Hello friends, welcome back to Jana Samaya YouTube channel. ತೆರಿಗೆ ಡಿಪಾರ್ಟ್ಮೆಂಟ್, IT ಡಿಪಾರ್ಟ್ಮೆಂಟಿಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಮೇ 31ರ ಒಳಗೆ, ಅಂದರೆ ನಾಳೆ 12 ಗಂಟೆ ಒಳಗಡೆ ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಬೇಕು. ಲಿಂಕ್ ಮಾಡ್ಕೊಳ್ಳೋದು ಕಂಪಲ್ಸರಿ. ಇನ್ ಕೇಸ್ ನೀವೇನಾದರೂ ಲಿಂಕ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಡಬಲ್ ತೆರಿಗೆನ ಪಾವತಿ ಮಾಡಬೇಕಾಗುತ್ತೆ. 10%ರಷ್ಟು ಬದಲಾಗಿ 20%ರಷ್ಟು ತೆರಿಗೆನ ನೀವು ಪೇ ಮಾಡಬೇಕಾಗುತ್ತೆ. ಮತ್ತು TDS ಮೂಲದಲ್ಲೇ ತೆರಿಗೆ ಕಡಿತ ಮಾಡಲಾಗುವುದು ಅಂತ ಇಲಾಖೆಯವರು ಎಚ್ಚರಿಕೆನ ನೀಡಿದ್ದಾರೆ. ಇದಕ್ಕೆ ಇಂಥ ಮುಂಚೆನೇ ನಿಮಗೆ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ರು. ಸ್ಟಿಲ್ ಯಾರು ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿ. ಅದು ಮೊಬೈಲ್ನಲ್ಲೇ ಸುಲಭವಾಗಿ ನೀವು ಲಿಂಕ್ ಮಾಡ್ಕೋಬಹುದು. ನಾಳೆ ಒಳಗಡೆ ನೀವು ಇದನ್ನ ಲಿಂಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ 10%ರಷ್ಟು ಬದಲಾಗಿ 20%ರಷ್ಟು ನೀವು ತೆರಿಗೆಯನ್ನು ಪಾವತಿ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಬ್ಯಾಂಕ್ಗಳಿಗೆ ಮತ್ತು ಹಣಕಾಸು ವ್ಯವಹಾರ ಸಂಸ್ಥೆಗಳಿಗೆ ತಾವು ನಡೆಸಿದ ಹಣಕಾಸು ವ್ಯವಹಾರದ ವಿಸ್ತೃತ ವರದಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ತಪ್ಪು ಮಾಹಿತಿ ಸಲ್ಲಿಕೆ ಆದರೆ ಇದಕ್ಕೆ ದಿನಕ್ಕೆ 1,000 ರು ದಂಡನ ಹಾಕ್ತೀವಿ ಅಂತ ಕೂಡ ಹೊರಡಿಸಿದ್ದಾರೆ. ಇನ್ನು ಸಾಮಾನ್ಯ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಪಾನ್ ಕಾರ್ಡ್ನ ನಿಷ್ಕ್ರಿಯಗೊಳಿಸಲಾಗುತ್ತೆ. ಅದು ಇದ್ರೂ ಕೂಡ ನಿಮಗೆ ಯಾವುದೇ ರೀತಿಯಾಗಿ ಮಾನ್ಯತೆ ಇರೋದಿಲ್ಲ. ಅದಕ್ಕಾಗಿ ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ನ ನೀವು ಕಂಪಲ್ಸರಿ ಮಾಡ್ಕೋಬೇಕಾಗುತ್ತೆ. ಮೊಬೈಲ್ನಲ್ಲೇ ಮಾಡ್ಕೋಬಹುದು. ನೀವು ಫ್ರೀಯಾಗಿದ್ದಾಗ ಒಂದು 5 ನಿಮಿಷಗಳ ಕಾಲ ಟೈಮ್ನ ಕೊಟ್ಟು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಬಲ್ ತೆರಿಗೆನ ಪೇ ಮಾಡೋದಕ್ಕೆ ತಯಾರಾಗಿರಿ. ತುಂಬ ಈಸಿ ಇರೋದ್ರಿಂದ ಮನೆಯಲ್ಲೇ ಸಮಯ ಕೊಟ್ಟು ನಿಮ್ಮದು, ನಿಮ್ಮ ಫ್ಯಾಮಿಲಿಯವ್ರದ್ದು ಎಲ್ಲರದು ಕೂಡ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿ. ಮತ್ತು ಲಿಂಕ್ ಮಾಡ್ಕೊಳ್ಳೋದು ಆಗಿದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ಇದೆ, ಅದು ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching, friends.